ತಾಲೂಕು ಬಿಳಿಗಿರಿ ಹೋಬಳಿ ಕಮದಳ್ಳಿ ಗ್ರಾಮ. ಇದು ಸ್ವಚ್ಛತೆ ಮಾಡ್ಬೇಕಾದ್ರೆ ಸ್ಕೂಲ್ ಮಕ್ಕಳು ಬೆಳಿಗ್ಗೆ ಬಂದಿದ್ದು ತರಗುಡಿಸ್ಬೇಕಾದ್ರೆ ಯಾವುದೋ ಕೈ ಬಾಂಬೇನೋ ಯಾತ್ಕೋ ಇಟ್ಟಿದ್ದು, ಅದು ಕೈ ಸ್ಪಾಟ್ ಆಗಿ ಕೈಗೆ ಸ್ವಲ್ಪ ಮುಖಕ್ಕೆ ಏಟಾಗೈತೆ.
ಈಗ ಎಷ್ಟು ಜನಕ್ಕೆ ಏಟಾಗೈತೆ?
ಇಬ್ಬರಿಗೆ ಏಟಾಗಿದೆ, ಒಬ್ರು ಮುಖಕ್ಕೆ ಏಟಾಗಿದೆ, ಒಬ್ರಿಗೆ ಕೈಗೆ ಏಟಾಗಿದೆ.
ಹುಡುಗರೆಲ್ಲ ಯಾರು ಗೌಡ್ರೆ?
ಹುಡುಗರು ಅವರು ಸ್ಕೂಲ್ ಮಕ್ಕಳು.
ಯಾವ ಸ್ಕೂಲು?
ಇದೆ ಯಾವ ಸ್ಕೂಲು ಅಂದರೆ ಇದು ನಮ್ಮ ಕಮದಳ್ಳಿ
ಜೈನ್
ಗುರುಕುಲ, ಜೈನ ಗುರುಕುಲ.
ಗುರುಕುಲ ಜೈನ ಮಠ, ಜೈನ ಸ್ಕೂಲ್ದಲ್ಲಿ ಓದ್ತಾ ಇರೋದು ಅವರು.
ಅವ್ರು ಓದ್ತಾ ಇರೋದು ಯಾವ ಸ್ಕೂಲಲ್ಲಿ?
ಮಾದಿಹಳ್ಳಿ ಸ್ಕೂಲಲ್ಲಿ, ಅವ್ರದ್ದೇ ಸ್ವಾಮೀಜಿ ಸ್ಕೂಲ್ ಅದು.
ಹಾಂ, ಎಷ್ಟೊತ್ತಿನಲ್ಲಿ ಆಗಿರೋದು ಘಟನೆ?
ಬೆಳಿಗ್ಗೆ 8 ಗಂಟೆಲಾಗಿರೋದು.
ಹ್ಞೂ.
ಪೊಲೀಸ್ನವರು ಸ್ವಲ್ಪ ಇಲ್ಲೆಲ್ಲ ನೋಡಿ ಸ್ವಲ್ಪ ಇದೆ ಸ್ವಲ್ಪ ನೋಡ್ಕೋಬೇಕಿದೆ ನಮಗೆ.
ಹ್ಞೂ.
ಅನಂತ್ ಕುಮಾರ್ ಅಂತ. ಇಲ್ಲಿ ನಮ್ಮದು ಆಂಜನೇಯ ಕಂಬದಳ್ಳಿ ಆಂಜನೇಯ ಸ್ವಾಮಿ ಬೆಟ್ಟ ಇದೆ. ಅದು ತುಂಬ ಐತಿಹಾಸಿಕವಾಗಿ ಮತ್ತು ಪುರಾಣ ಪ್ರಸಿದ್ಧ, ತುಂಬ ಪ್ರಸಿದ್ಧಿಯಿಂದ ಪಡೆದ ದೇವಸ್ಥಾನ. ಇಲ್ಲಿ ಬೆಳಗಿನ ಜಾವ ಸ್ಕೂಲ್ ಮಕ್ಕಳುಗಳು ಸ್ವಲ್ಪ ತರಗುಡಿಸ್ಲಿಕ್ಕೆ ಅಂತ ಕ್ಲೀನ್ ಮಾಡೋಕ್ಕೆ ಬಂದಿದ್ದರು. ಅಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಪ್ರಾಣಿಗಳಿಗಿಡೋಕ್ಕೆ ಮದ್ದು ಇರ್ಬೋದು ಅಥವಾ ಏನೋ ಆಯ್ತಾ ಇಟ್ಟು ದಾರಿಲಿ ಇಟ್ಟಿದ್ದಾಗ ಹುಡುಗರು ಕಾಣದೆ ಅಂದ್ಬಿಟ್ಟು ಸ್ವಲ್ಪ ಹುಡುಗರ ಕೈಗೆ ಏಟಾಗೈತೆ.
ಕಮದಳ್ಳಿ ಅಂತ ಕ್ಷೇತ್ರ ದೇವಸ್ಥಾನ ಇದೆ, ಪ್ರಸಿದ್ಧವಾದ ಕಂಬದಳ್ಳಿ ಪಂಚಕೂಟ ಬಸ್ತಿ ಇದೆ, ಎಲ್ಲ ಕಡೆ ಆಂಜನೇಯ ಬೆಟ್ಟ ಇದೆ, ಕಂಬದಳ್ಳಿ ಇದು ಪ್ರಸಿದ್ಧವಾದ ಬಸ್ತಿ ಇದೆ, ಎಲ್ಲ ಕಡೆಗೆ ಜನ ಬರ್ತಾರೆ. ಹಂಗಾಗಿ ನೀವು ಕ್ರಮ ಕೈಗೊಳ್ಳಲೇಬೇಕು ಆದಷ್ಟು. ಯಾಕೆ ಅಂದರೆ ಇಲ್ಲಿ ಎಲ್ಲಿಂದೆಲ್ಲ ಬರ್ತಾರೆ, ಮಕ್ಕಳು ಬರ್ತಾರೆ, ಹೆಂಗಸರು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ. ಈಗ ಸಣ್ಣ ಮಕ್ಳಿಗೆ ಏನೋ ಚಿಕ್ಕ ಮಕ್ಕಳು ಆಟ ಆಡ್ಬೇಕಾದ್ರೆ ಅವ್ರ ಮುಖಕ್ಕೆ ಆಯಿತು, ಮಗುವಿಗೆ ಏನಾಯಿತು, ಯಾರು ಕಾರಣ ಆಯ್ತಾರೆ, ಯಾರನ್ನ ಕೇಳೋಣ ನಾವು? ಚಿಕ್ಕ ಮಗು ಆಗ ದೊಡ್ಡವರೇನೋ ಮುಟ್ಟಿದ್ಕ ಪರವಾಗಿಲ್ಲ, ಚಿಕ್ಕ ಆಟ ಮಕ್ಳು ಇಟ್ಕೊಂಡು ಯಾರು ಕೇಳ್ತಾರೆ, ಯಾರು ಹೊಣೆ ಅದಕ್ಕೆ? ನೀವೇ ಹೊಣೆ ಆಗ್ಬೇಕು. ಅದಕ್ಕೋಸ್ಕರ ಆದಷ್ಟು ಬೇಗ ಕ್ರಮ ಕೈಗೊಳ್ಳಲೇಬೇಕು.